Hi guys, welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಸೈಟ್ ರಿಜಿಸ್ಟ್ರೇಷನ್ ಡೇ ಆಗಿತ್ತು. ಸೊ ನಾನು ಬೆಳಗ್ಗೆನೇ ರೆಡಿ ಆಗಿದ್ದೆ. ಬ್ಯೂಟಿಫುಲ್ ಆಗಿರೋ ಔಟ್ಫಿಟ್ನ ಹಾಕ್ಕೊಂಡಿದ್ದೆ. ಇದೆರಡೂ ನಾನು ಒಂದು ನನ್ನ ಶರ್ಟ್ ಬಂದು ಫ್ಲಿಪ್ಕಾರ್ಟಲ್ಲಿ ಬೈ ಮಾಡಿದ್ದು ಆ್ಯಂಡ್ ಪ್ಯಾಂಟ್ ಬಂದು ಮಿಂತ್ರದಲ್ಲಿ ಬೈ ಮಾಡಿದ್ದು. ಲಿಂಕ್ ಏನಾದ್ರು ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೋಡಿ, ನಾನು ಹಾಕಿರ್ತೀನಿ. ಹೋಗುವಾಗ ನಮ್ಮಮ್ಮನ ಆಶೀರ್ವಾದ, ನನ್ನ ಮಗಳು ಆಶೀರ್ವಾದ ಅಂತಲೇ ಹೇಳ್ಬೋದು. Because she is my ಅತ್ತೆ. ನಿಜ ಹೇಳಬೇಕಂದ್ರೆ ಸೋಮು ಯಾವಾಗಲೂ ಅದೇ ಹೇಳೋದು, ನಮ್ಮಮ್ಮ ಅವಳು ನಮ್ಮಮ್ಮ ಅವಳು ಅಂತ ಹೇಳ್ತಾರೆ. ಸೊ ಅವಳ್ದು ನನ್ನ ಅವಳ ಪಾದ ಮುಟ್ಟ ಹೋ ಹೋದೆ. ಸೊ ನಮ್ಮಮ್ಮನ ಆಶೀರ್ವಾದ ನಾನು ಸೋಮು ಇಬ್ಬರು ತೊಗೊಂಡು ನಾವು ನಮ್ಮಮ್ಮಂಗೆ ನಿಂತ್ಕೊ ನಿಂತ್ಕೊ ಅಂದರೆ ನಮ್ಮಮ್ಮಂಗೆ ಏನೋ ಅಳಿಯನ ಮುಂದೆ ಮುಜುಗರ ಸ್ವಲ್ಪ, ಅದಕ್ಕೇ ಬೇಡ ಬೇಡ ಹೋಗಿ ಅಂತ ಹೇಳ್ತಾಯಿದ್ರು ಕಾಲಿಗೆ ಬೀಳೋದು. ಆಮೇಲೆ ನಮ್ಮಮ್ಮನ ಆಶೀರ್ವಾದ ಎಲ್ಲ ತೊಗೊಂಡು, ಅಂದರೆ ಮೀನ್ಸ್ ನಮ್ಮ ಮನೇಲಿ ಏನೇ ಒಂದು ಒಳ್ಳೆ ಕಾರ್ಯಕ್ಕೆ ಹೋ ಅಥವಾ ಯಾವಾಗಲೇ ಆಗಲಿ ಕಾಲಿಗೆ ಬಿದ್ದು ಆಶೀರ್ವಾದ ತೊಗೊಂಡು ಹೋಗೋದು ಪ್ರಾಕ್ಟೀಸ್ ಇದೆ. ಮತ್ತು ಹೋಗುವಾಗ ನಾವು ಬೆಳಗ್ಗೆನೇ ಹೋಗಬೇಕಿತ್ತಲ್ಲ, ನಮಗೆ ಟೈಮ್ ಶೆಡ್ಯೂಲ್ನ ಕೊಟ್ಬಿಟ್ಟಿದ್ರು. ಅಲ್ಲೇ ರಜತಗಿರಿಯಲ್ಲಿ ಬ್ರೇಕ್ಫಾಸ್ಟ್ ಮಾಡ್ಕೊಂಬಿಟ್ಟು ಸೆವೆನ್ ತರ್ಟಿಗೆ ನನಗೆ ಎದ್ದಿರೋದಕ್ಕೆ ಏನೋ ಒಂಥರ ಇನ್ನೂ ನಿದ್ದೆ ಮಂಪ್ರಲ್ಲೇ ಇದ್ದೆ ನಾನು. ಬೇಗನೆ ಎದ್ದು ಹೋಗಬೇಕಿತ್ತು. Because ಅಲ್ಲಿ ಅದೊಂದೇ ಪ್ರಾಸೆಸ್ ಇರಲ್ಲ, ಸುಮಾರು ಬೇರೆ ಕ್ಯಾಶಿಂದು ಅದೆಲ್ಲ ಪ್ರಾಸೆಸ್ ನಡೆಯುತ್ತೆ. ಹಾಗಾಗಿ ಒಂದು ಸ್ವಲ್ಪ ಬೇಗನೆ ನಾವು ಮನೆ ಬಿಡಬೇಕಾಗತ್ತೆ. ನಾವು ಯಾರ ಹತ್ರ ಸೈಟ್ ಬೈ ಮಾಡ್ತಾ ಇದ್ದೀವಲ್ಲ ಅವ್ರಿಗೆ ಫಸ್ಟು ಕ್ಯಾಶ್ ಎಲ್ಲ ತಲುಪಿಸ್ಬೇಕು. ಅದಾದಮೇಲೆ ನಮಗೆ ನೆಕ್ಸ್ಟ್ ಪ್ರೊಸೀಜರ್ ಏನಿರುತ್ತೆ ಅದು ಅವರು ಕಡೆಯಿಂದ ಬಂದಾಗ ಅದಾಗೋದು. ಸೊ ನಾವು ಹೋಗ್ತಾ ಹೋಗ್ತಾ ಪಾಪ ಒಂದು ಬೈಕ್ ಇನ್ನೊಂದು ಬೈಕ್ ಡಿಕ್ಕಿ ಹೊಡೆದ್ಬಿಟ್ಟು ಸರಿಯಾಗಿ ಬಿದ್ದರು ಒಬ್ಬರು. ಆ ಬೈಕ್ ಅವ್ನು ನೋಡಲೇ ಇಲ್ಲ, ಹಂಗೆ ಮುಂದೆ ಹೋಗ್ಬಿಟ್ಟ, ಪಾಸ್ ಆಗಿಬಿಟ್ಟ. ಬಟ್ ಹಿಂದೆ ಇದ್ದವ್ರು ಪಾಪ ತುಂಬ ಜೋರಾಗಿ ಬಿದ್ದರು. ಸೋಮು ಕೂಡ ಹೆಲ್ಪ್ ಮಾಡ್ತಿದ್ರು. ನಮಗೆ ಎಮರ್ಜೆನ್ಸಿ ಇದ್ದಿದ್ದರಿಂದ ನಾವು ಬೇಗ ಬಂದ್ಬಿಟ್ವಿ ಒಳಗಡೆ. ಸೋಮು ಅವ್ರ ಕೈಲಿ ಎಷ್ಟಾಗುತ್ತೆ ಅಷ್ಟು ಹೆಲ್ಪ್ ಮಾಡ್ತಾರೆ ಈ ಥರದ್ದು ಏನಾದರೂ ಆದಾಗ ಆ ಥರ. ಇವಾಗ ನಾವು ಬೇಗ ಹೋಗ್ತಾ ಇದ್ವಿ. ಏನಂದರೆ ನಾವು ಈ ಥರದ್ದು ಏನಾದ್ರು ಕೆಲ್ಸಕ್ಕೆ ಹೋಗುವಾಗ ತುಂಬ ಹಾರ್ಶ್ ಡ್ರೈವಿಂಗ್ ಆಗಲಿ ಅಥವಾ ಫಾಸ್ಟಾಗಿ ಹೋಗ್ಬಿಡ್ಬೇಕು ಅಂತ ನಾವು ಹೋಗಲ್ಲ, ತುಂಬ ಟೈಮ್ ತೊಗೋತೀವಿ, ನಿಧಾನಕ್ಕೆ ಹೋಗ್ತೀವಿ ಅಷ್ಟೇ.
ಗೈಸ್, ಸೊ ಕಾರೊಳಗೆ ಒಬ್ಬಳೇ ಕುತ್ಕೊಂಡಿದ್ದೀನಿ ನಾನಿವಾಗ. ಈಗ ನಮ್ಮ ಸೈಟ್ ರಿಜಿಸ್ಟ್ರೇಷನ್ ಆಫೀಸ್ ಹತ್ರ ಬಂದಿದ್ದೀವಿ. This is J P Nagar. ನಮಗೆ ಲಾಸ್ಟ್ ಟೈಮ್ ನಮ್ಮ ಮನೆ ತಗೊಳ್ಳುವಾಗ ನಮಗೆ ರಿಜಿಸ್ಟ್ರೇಷನ್ ಆಫೀಸ್ ಎಲ್ಲಿದ್ದಿದ್ದು ಗೊತ್ತಾ? ಸಬ್ ರಿಜಿಸ್ಟ್ರ್ ಆಫೀಸ್ ಬಂದು ಕೆಂಗೇರಿ ಹತ್ರ ಇದ್ದಿದ್ದು. ಇದು ಬಂದು J P Nagar. So cool ಅನ್ನಿಸ್ತು, ಹತ್ರನೇ ಇದೆ, ನಮಗೂ ಬರ್ಬೋದು ಆರಾಮ್ಸೆ ಅಂತ ಹೇಳಿಬಿಟ್ಟು ಬಂದಿದ್ದೀವಿ. ಒಂಚೂರು ಏನೋ ರೆಕ್ಟಿಫಿಕೇಷನ್ ಏನೋ ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಿದ್ರು ಅಂತ ಅದನ್ನು ಸರಿ ಮಾಡಿಸ್ತಾ ಇದ್ದಾರೆ. ಆಮೇಲೆ ನಾನು ಹೋಗೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಕೂತ್ಕೊಂಡಿದ್ದೀನಿ. ಬಂದಿದ್ದೀವಿ ಇವಾಗ. ತುಂಬ ಖುಷಿ ಆಗ್ತಿದೆ, ತುಂಬ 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 ಖುಷಿ ಆಗ್ತಿದೆ. ಆ್ಯಕ್ಚುಲಿ ಏನು ಗೊತ್ತಾ, ಈ ಥರದ್ದೇನಾದ್ರು ಹೊಸದೇನಾದ್ರು ತೊಗೊಳ್ಳುವಾಗ ನಾವು ಪಟ್ಟಿರೋ ಕಷ್ಟಗಳು, ಲೈಫಲ್ಲಿ ನಾವು ನೋಡಿರೋಂಥ ಅಪ್ಸ್ ಆ್ಯಂಡ್ ಡೌನ್ಸ್ ಆಗಲಿ, ಅದೆಲ್ಲ ಒಂದ್ಸರಿ ಹಿಂಗೆ ನೆನಪಾಗ್ಬಿಡುತ್ತೆ. ಏನು ನಾವು ಎಲ್ಲಿದ್ವಿ, ನಾವು ಏನು ಮಾಡ್ತಾಯಿದ್ವಿ, ಅಲ್ಲಿಂದ ನೀವು ನಾವು ಇವಾಗ ಎಲ್ಲಿ ನಿಂತಿದ್ದೀವಿ, ಸೊ ಅದೆಲ್ಲ ಒಂದು ಸರಿ ರೀಕಾಲ್ ಆಗುತ್ತೆ. Because ಏನೋ ಒಂದು ಚಿಕ್ಕ ಪುಟ್ಟದ್ದು ಮಾಡಿದಾಗಲೇ ನಮಗೆ ಎಷ್ಟು ಖುಷಿ ಅನಿಸುತ್ತೆ. ಕೆಲವೊಂದು ಸಾರಿ ಕೆಲವೊಂದು ಸಾರಿ ನಾವು ಲೈಫಲ್ಲಿ ಏನೋ ಒಂದು ಚಿಕ್ಕದು ಅಚೀವ್ ಮಾಡಿದ್ರೂ ಕೂಡ ನಮಗೆ ಎಷ್ಟು ಸಮಾಧಾನ ಸಿಗುತ್ತೆ. ಅಂಥದ್ರಲ್ಲಿ ದೇವರು ನಮಗೆ ಇಂಥ ಏನೋ ಒಂದು ಒಂದು ದೊಡ್ಡ ಕೆಲಸಗಳನ್ನ ಮಾಡೋದಷ್ಟು ಶಕ್ತಿ ಕೊಡ್ತಾನಲ್ಲ, ಆವಾಗ ಆಗುವಂಥ ಮನಸ್ಸಿಗೆ ತೃಪ್ತಿ ಇದೆಯಲ್ಲ, ಅದು ಮೇ ಬಿ ನಮಗೆ ಯಾವುದ್ರಲ್ಲೂ ಅಷ್ಟೊಂದು ನಮಗೆ ತೃಪ್ತಿ ಕೊಡಲ್ಲ ಅಂತ ನನಗೆ personally I believe in that. So yeah, ಏನೋ ಒಂಥರ ಖುಷಿ ಮನಸ್ಸಿಗೆ. ಎಲ್ಲೋ ಒಂದು ಪುಟ್ಟ ಊರಲ್ಲಿದ್ದೆ ನಾನು, ಅಲ್ಲಿಂದ ಎಲ್ಲೋ ದಾರಿ ಚೇಂಜ್ ಆಯಿತು, ಅಲ್ಲಿಂದ ಇನ್ನು ಏನೇನೋ ಆಗ್ತಾಯಿದೆ ಲೈಫ್ನಲ್ಲಿ. ಆ್ಯಂಡ್ ಎಲ್ಲ ಒಳ್ಳೆ ಪಾಸಿಟಿವ್ ವೈಬು ಥರ. I feel so proud of myself. ಏನಂತ ಹೇಳಿದರೆ, ನಾನು ಎಲ್ಲೂ ಕೆಲವೊಂದು ಆಸೆಗಳನ್ನ ತುಂಬ ಹಿಡಿದಿಟ್ಕೊಂಡು ನಾನು ಕೆಲವೊಂದನ್ನು ಒಳ್ಳೆ ಇದನ್ನು ನನ್ನ ಲೈಫಲ್ಲಿ ಮಾಡಿದ್ದೀನಲ್ಲ, ಮಾಡ್ತಾ ಇದ್ದೀನಿ ಕೂಡ. ನನ್ನ ನಾನು ನನ್ನ ಹಸ್ಬೆಂಡ್ ಇಬ್ಬರು ಕೂಡ ಅಲ್ವಾ. So that is more satisfying thing for me right now. ಇವಾಗ ನಂಗೆ ಸದ್ಯಕ್ಕೆ ಅನ್ನಿಸ್ತಿರೋದು ಈ ಈ ಒಂದು ಚಿಕ್ಕ ಏಜಲ್ಲಿ ನಾವು ಏನು ರಿಸ್ಕ್ ತೊಗೋತೀವಿ ಅಷ್ಟೇ ತೊಗೊಳೋದಕ್ಕಾಗೋದು. ಅದಾದಮೇಲೆ ಫಾರ್ಟಿ ಪ್ಲಸ್ಸು ಫಿಫ್ಟಿ ಪ್ಲಸ್ ಎಲ್ಲ ಆದಮೇಲೆ ನಮ್ಗೆ ಆ ಇಂಟ್ರೆಸ್ಟೂ ಇರಲ್ಲ, ನಮಗೇನೋ ಏನೋ ಒಂದು ಮಾಡಬೇಕು ಅನ್ನೋ ಆ ಆ ಛಲನೂ ನಮಗೆ ಬರಲ್ಲ ಅಂತ ನನಗೆ ಪರ್ಸ್ನಲಾಗಿ ಅನಿಸುತ್ತೆ. Because retirement ಲೈಫಲ್ಲೆಲ್ಲ ನಾವು ಆರಾಮಾಗಿ ನೆಮ್ಮದಿಯಾಗೆ ಸುಮ್ಮನೆ ಮನೇಲಿ ಕೂತ್ಕೊಳ್ಳೋಣಪ್ಪ ಒಂದು ಟೈಮಲ್ಲಿ ಅಂತ ಅನಿಸುತ್ತೆ. <laughs> ಸೊ ಯಾ, ಇವಾಗ ಒಂಥರ ನನಗೆ ಖುಷಿ ಖುಷಿ ಫೀಲ್ ಆಗ್ತಿದೆ. ಏನೋ ಇವಾಗ ಮಾಡಿಬಿಡೋಣ ಏನಾದರೂ ಒಂದು ಅನ್ನೋ ಥರ ಎಲ್ಲ ನನ್ನ ಮಗಳಿಗೋಸ್ಕರ, ನಮ್ಮ ಫ್ಯಾಮ್ಲಿಗೋಸ್ಕರ, ಎಸ್ಪೆಷಲಿ ನಾನು ಆ್ಯಂಡ್ ಸೋಮುಗೋಸ್ಕರ, ನಮ್ಮ ನಮ್ಮಿಬ್ರಿಗೋಸ್ಕರ, ಪಾಪುಗೋಸ್ಕರ ಎಲ್ಲ ಮಾಡ್ಕೋತಾ ಇದ್ದೀವಿ. ಏನೋ ಒಂದು ನಿಮ್ಮ ಬ್ಲೆಸ್ಸಿಂಗ್ಸು, ನೀವು ತುಂಬ ಖುಷಿ ಪಡ್ತೀರಾ ನಮ್ಮ ಕೆಲವೊಂದು ಹಾಂ ಹಾಂ ಏನೋ ನೀವು ತುಂಬ ಜನ ಹೇಳ್ತೀರಾ, ಎಲ್ಲರಿಗೂ ಒಳ್ಳೆ ಕಣ್ಣಿರೋದಿಲ್ಲ, ಕೆಲವೊಬ್ರು ಮಾತ್ರನೇ ನಮಗೆ ಟ್ರೂ ಆಗಿ ಜೆನ್ಯೂನ್ ಆಗಿ ಬ್ಲೆಸ್ ಮಾಡ್ತಾರೆ. ಐ ನಾನಂತೂ ನಿಮ್ಮೆಲ್ಲರೂ ಬ್ಲೆಸ್ಸಿಂಗ್ಸ್ ನಮ್ಮ ಮೇಲೆ ಇದೇ ಥರ ಇರಲಿ, ನಮ್ಮ ಫ್ಯಾಮ್ಲಿ ಮೇಲೆ ಇದೇ ಥರ ಇರಲಿ ಅಂತ ನಾನು ಕೇಳ್ಕೊತೀನಿ ಯಾವಾಗ್ಲೂ. ಸೊ ಬನ್ನಿ, ಹಾಗಾದರೆ ಇವತ್ತಿನ ಒಂದೊಂದೇ ಕೆಲಸಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಸದ್ಯಕ್ಕೆ ಈಗ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಮಗೆ ಟೈಮ್ ಶೆಡ್ಯೂಲ್ ಆಗಿತ್ತು. ಇಲ್ಲೆಲ್ಲ ಹಾಗೇನೆ ನೀವು ರಿಜಿಸ್ಟ್ರೇಷನ್ ಮಾಡಿಸ್ಬೇಕು ಸೈಟ್ ಅಥವಾ ಮನೆ ಅಂತ ಹೇಳಿದ್ರೆ ಟೈಮ್ ಶೆಡ್ಯೂಲ್ ಕೊಟ್ಬಿಡ್ತಾರೆ ನಿಮಗೆ. ನೀವು ಆ ಟೈಮಲ್ಲಿ ಎಕ್ಸಾಕ್ಟ್ಲಿ ಇರಬೇಕು ಇಲ್ಲಿ. ಅದಕ್ಕೆ ಒಂದು ಹತ್ತು ಹದಿನೈದು ನಿಮಿಷ ಮುಂಚೆ ಇದ್ದರೂ ನಡೆಯುತ್ತೆ, ಲೇಟಾಗಿ ಬಂದರೆ ಆಗಲ್ಲ, ಮತ್ತೆ ರೀಶೆಡ್ಯೂಲ್ ಮಾಡಿಬಿಡ್ತಾರೆ ಟೈಮೆಲ್ಲ, ಆ ಥರ ಆಗೋಗ್ಬಿಡತ್ತೆ.
ಸದ್ಯಕ್ಕೆ ನಾನು ಇಲ್ಲಿ ಕೂತಿದ್ದೀನಿ, ಅವ್ರು ಕರೆದ ತಕ್ಷಣ ನಾನು ಒಳಗೆ ಹೋಗ್ತೀನಿ.
ಫೈನಲಿ ನಮ್ಮ ಒಳಗೆ ಕರೆದ್ರು ನಮ್ಮನ್ನು. ಎಲ್ಲ ಫೋಟೋ ತೊಗೋತಾರೆ, ಮತ್ತು ಫಿಂಗರ್ ಪ್ರಿಂಟ್ಸ್ ತೊಗೋತಾರೆ. ಆಮೇಲೆ ನಂದು ಸೋಮುದು ಇಬ್ಬರದ್ದು ಫೋಟೋಸ್ ಎಲ್ಲ ತೊಗೊಂಡು ಸೈನೆಲ್ಲ ಹಾಕಿಸ್ಕೊಂಡ್ರು ಬಾಂಡ್ ಪೇಪರ್ ಮೇಲೆ. ಅದಾದಮೇಲೆ ಅದು ಕಾಪಿ, ಇನ್ನೊಂದು ಕಾಪಿ ಬರುತ್ತೆ, ಅದನ್ನು ಬ್ಯಾಂಕಿಗೆ ಕೊಟ್ಬಿಟ್ಟು ಇನ್ನೊಂದು ಕಾಪಿ ನಾವು ಮನೆಗೆ ತೊಗೊಂಡು ಬರಬೇಕು, ಆ ಥರ. ಸೊ ಎಲ್ಲ ಸೈನೆಲ್ಲ ಆಯಿತು. ಸೊ ವೆಯ್ಟ್ ಮಾಡ್ತಾಯಿದ್ವಿ, ಬಾಂಡ್ ಪೇಪರ್ ಬರಬೇಕಿತ್ತು ಅದು ಪ್ರಿಂಟಾಗಿ ಅಲ್ವಾ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ ನಾನು ಆ್ಯಂಡ್ ಸೋಮು ಎಲ್ಲ ಕುತ್ಕೊಂಡು ಕಾರಲ್ಲಿ. ಆ್ಯಂಡ್ <laughs> ಫೈನಲಾಗೆ ಆಯಿತು, ಮನೆಗೆ ಬರ್ತಾಯಿದ್ದೀನಿ ಇವಾಗ.
ಫೈನಲಿ ಒಂದು ಹೊಸ ಪ್ರಾಪರ್ಟಿಗೆ ಸೈನ್ ಮಾಡಿ ಆ ಪ್ರಾಪರ್ಟಿನ ನಮ್ದಾಗಿಸ್ಕೊಂಡಿದ್ದೀವಿ. ಎಷ್ಟು ಖುಷಿ ಆಗ್ತದೆ ಅಂದರೆ ನೋಡಿ, ಬೆವರೆಲ್ಲ ಬಂದ್ಬಿಟ್ಟಿದೆ. ಅಂದರೆ ಅಷ್ಟು ಬಿಸಿಲಲ್ಲಿ ಎಲ್ಲ ಓಡಾಡ್ಕೊಂಡು ಇವತ್ತು ನಾವು ಇದನ್ನು ಕಂಪ್ಲೀಟ್ ಮಾಡಿದ್ದು. And we are so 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 happy. ನಿಜವಾಗ್ಲೂ ಈ ಒಂದು ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ರೆ ನಾನು ತುಂಬ ದಿವಸದಿಂದ ವೆಯ್ಟ್ ಮಾಡ್ತಾ ಇದ್ದೆ. ಆ್ಯಂಡ್ ಇದೇನು ನಾನು ಡಿಲೇ ಮಾಡಿ ನಾನು ವ್ಲಾಗ್ ಹಾಕ್ತಾ ಇರೋದಲ್ಲ, ಇವತ್ತಷ್ಟೇ ರಿಜಿಸ್ಟ್ರೇಷನ್ ಆಗಿರೋದು. ಇಷ್ಟು ದಿವಸ ಎಲ್ಲ ಲೋನಿನ ಪ್ರಾಸೆಸ್ ಅದು ಇದು ಎಲ್ಲನೂ ನಡೀತಾ ಇತ್ತು. I know ನಿಮ್ಗೆ ತುಂಬ ಕ್ಯೂರಿಯಾಸಿಟಿ ಇತ್ತು, ಏನು ಹೊಸ ವಿಷಯ ಹೇಳ್ತೀನಿ ಹೇಳ್ತೀನಿ ಅಂತ ಇದ್ರಿ ಅಂತ. ಸೊ ಇವಾಗ ನಾ ಹೇಳಿದ್ದೀನಿ, ಇದೇ ನಮ್ಮ ಒಂದು ಖುಷಿ ವಿಷಯ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಒಂದು ಹೊಸ ಒಂದು ಜಾಗನ ನಾವು ತೊಗೊಂಡ್ವಿ. ನಿಮಗೆ ಗೊತ್ತು, ತುಂಬ ದಿವಸ ನೋಡ್ತಾ ಇದ್ವಿ ಅಂತ, ನಮಗೆ ಪರ್ಫೆಕ್ಟ್ ಪ್ಲೇಸ್ ಬೇಕಿತ್ತು. ಸೊ ಇವತ್ತು ನೋಡಿ ಎಲ್ಲ ಆಗಿದೆ. We are so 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 happy to share this good news with you all. So ಬನ್ನಿ, ಇವಾಗ ನಾನು ಮನೆಗೆ ಬಂದಿದ್ದೀನಿ, ಎಲ್ಲ ಮುಗೀತು. ಎಲ್ಲ ಮುಗಿಸ್ಕೊಂಡು ಬಿಸಿಲು ತಡ್ಕೊಳಕ್ಕಾಗ್ದಿರ ಬಂದು ಸೋಮನು ಫುಲ್ ಟೆನ್ಷನ್ ಆಗಿದ್ದಾರೆ. ಸೊ ಇವಾಗ ಮನೆಗೆ ಬಂದಿದ್ದೀವಿ, ಎಲ್ಲ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ.
ನಾವು ಮನೆಗೆ ಬಂದ್ವಿ ಎಲ್ಲ ಮುಗಿಸ್ಕೊಂಡು. ಆ್ಯಂಡ್ ಇನ್ನೊಂದು ವಿಷಯ ಹೇಳಬೇಕಿತ್ತು. ಲಾಸ್ಟ್ ವಿಡಿಯೋ ನಾನು ಅಪ್ಲೋಡ್ ಮಾಡಿದಾಗ ಇಬ್ಬರು, ಒಬ್ಬರು ಹೆಸರು ಭಾರತಿ, ಇನ್ನೊಬ್ಬರು ಹೆಸರು ಡಾನ್ ಸೆರೋಲಿನಾ, ಸೆರೋಲಿನನೋ ಸನ್ನಿ ಲಿಯೋನೋ ನನಗೆ ಗೊತ್ತಿಲ್ಲ. ಬಟ್ ಇವರಿಬ್ಬರು ಏನು ಕಾಮೆಂಟ್ ಹಾಕಿದರು ಅಂದರೆ, twenty six and thirty three is not a small age, we we have three crores of property ನನ್ನ ಹೆಸರಲ್ಲಿ ಮೂವತ್ತ್ಮೂರು ವರ್ಷಕ್ಕೆ, ಆ್ಯಂಡ್ ಮೂವತ್ತ್ಮೂರು ವರ್ಷಕ್ಕೆ ನನ್ನ ಹತ್ರ ಮೂರು ಪ್ರಾಪರ್ಟಿ ಇದೆ ಆಲ್ರೆಡಿ ಅಂತ ಅವ್ರದ್ದು ಅವ್ರ ಅಪ್ಪಂದು ಅವರು ನನ್ನ ಹತ್ರ ಕೊಚ್ಕೋತಾ ಇದ್ರು ಕಾಮೆಂಟಲ್ಲಿ. ನೀವು ಹೇಳ್ಕೊಳ್ಳಿ, ನನಗೇನು ಬೇಜಾರಿಲ್ಲ. ಸಿ, ನಾವು ನಡೆದು ಬಂದಿರೋ ಹಾದಿಗೂ ನೀವು ನಡೆದು ಬಂದಿರೋ ಹಾದಿಗೂ ನನಗೆ ಗೊತ್ತಿಲ್ಲ ಡಿಫ್ರೆನ್ಸ್ ಏನಂತ. ಆ್ಯಂಡ್ ನಾನು ನನ್ನ ವರ್ಷನ್ ಆಫ್ ಲೈಫು ಗ್ರೋತು ನಾನು ಹೇಳ್ಕೊತಾ ಇದ್ದಿದ್ದು ಮೀನ್ಸ್ ಇವಾಗ ನಾನು ಬೆಳೆದು ಬಂದಿರೋ ರೀತಿನೇ ಬೇರೆ, ಇವಾಗ ನಾನು ಇರೋ ರೀತಿನೇ ಬೇರೆ. ಸೊ ಅದನ್ನು ನಾನು ಬೇರೆಯವ್ರಿಗೆ ಇನ್ಸ್ಪೈರ್ ಆಗಲಿ ಅಂತ ನನ್ನ ಒಂದು ಸ್ಟೋರಿನ ನಾನು ಹೇಳ್ತೀನಿ ಹೊರತು ಇದರಲ್ಲಿ ಕೊಚ್ಕೊಂಡಿದ್ದ ತಕ್ಷಣ ನನಗೇನು ಯಾರು ಇನ್ನೊಂದು ಪ್ರಾಪರ್ಟಿ ಬಂದುಬಿಟ್ಟು ನಂಗೆ ಸೈನ್ ಹಾಕಿ ಕೊಡಲ್ಲ, ಕರೆಕ್ಟ್ ಅಲ್ವಾ? ಸೊ ನೀವು ನಿಮ್ಮದು ನಿಮ್ಮ ಅಪ್ಪಂದು ಹೇಳ್ಕೊಂಡ್ರೆ ಅದು ನನಗೆ ಮ್ಯಾಟ್ರೇ ಆಗಲ್ಲ. ಏನಕ್ಕೆ ಅಂತ ಹೇಳ್ತೀನಿ ಕೇಳಿ. ಸೊ ನೀವ್ಯಾರು ಸ್ಟ್ರೇಂಜ್ ನನಗೆ, ನೀವು ಯಾರು ನೀವಿಬ್ಬರು ಕಮೆಂಟ್ ಮಾಡಿದ್ರೆ ನೀವು ಸ್ಟ್ರೇಂಜು, ಬಟ್ ನನ್ನ ಸರೌಂಡಿಂಗಲ್ಲಿ ನನ್ನ ಏಜ್ ಲಿಮಿಟ್ಸಲ್ಲಿ ಯಾರೂ ಈ ಥರ ಮಾಡಿಲ್ಲ ಅಂತ ನಾನು ನನಗೆ ಪ್ರೌಡಾಗೆ ನನ್ನ ವಿಷಯನ ನಾನು ಹೇಳ್ಕೊತಾ ಇರೋದಷ್ಟೇ. ಈಗ ಹಾಗಾದರೆ ನಾನು ಕಂಪೇರ್ ಮಾಡ್ಕೊಳಕ್ಕೆ ಹೋದರೆ ನಾನು ಎಲ್ರಿಗೂ ಕಂಪೇರ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ರಶ್ಮಿಕಾ ಮಂದಣ್ಣ ಬಗ್ಗೆ ಯಾರಾದರೂ ನನ್ನ ಹತ್ರ ಬಂದು ಏನಾದರೂ ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರೆ I tell them, see, ಆ ಹುಡುಗಿಗೆ ಇಪ್ಪತ್ತ್ಮೂರು ವರ್ಷ ಇದ್ದಾಗ ರೇಂಜ್ ರೋವರ್ ಗಾಡಿ ತೊಗೊಂಡ್ರು, ನಿನ್ನ ಹತ್ರ ಏನಿದೆ ಅಂತ ಕೇಳ್ತೀನಿ ನಾನು. ಇನ್ನೊಬ್ರು ಯಾರೋ ಬಂದುಬಿಟ್ಟು ಇನ್ಯಾರೋ ಬಗ್ಗೆ ಹೇಳಿದ್ರೆ ನಾನು ಫಸ್ಟ್ ಅವ್ರ ಅಚೀವ್ಮೆಂಟ್ಸ್ನ ನೋಟಿಸ್ ಮಾಡಿಬಿಟ್ಟು ಅದನ್ನು ಹೇಳ್ತೀನಿ ನಾನು. That's me, ನಾನು ಹಾಗಿರೋದು, ಓಕೆನಾ? ನೀವು ಯಾವಾಗ ಇನ್ನೊಬ್ಬರು ಅಚೀವ್ಮೆಂಟ್ಸ್ನ ಅಪ್ರಿಷಿಯೇಟ್ ಮಾಡಲ್ಲ, ದೇವ್ರು ಯಾವತ್ತೂ ನಿಮ್ಮ ಅಚೀವ್ಮೆಂಟ್ಸ್ಗೆ ಅಪ್ರಿಷಿಯೇಷನ್ ಕೊಡೋದಿಲ್ಲ, ಓಕೆನಾ? ಇದೊಂದು ನೆನ್ಪಿಟ್ಕೊಳ್ಳಿ. ಯಾರನ್ನೂ ಡಿಗ್ರೇಡ್ ಮಾಡಿಬಿಟ್ಟು ಹೇಳಬಾರ್ದು ನೀವು ಈ ಏಜ್ ಅಲ್ಲ ಆ age. Twenty six and thirty three is not a small age, but ಇದು ನಮ್ಮದು ಸೆಕೆಂಡ್ ಪ್ರಾಪರ್ಟಿ, ಓಕೆನಾ? ಫಸ್ಟ್ ಪ್ರಾಪರ್ಟಿ ನಾನು ಟ್ವೆಂಟಿ ಒನ್ನು, ಸೋಮುಗೆ ಟ್ವೆಂಟಿ ಸಿಕ್ಸ್ ಇದ್ದಾಗಲೇ ನಾವು ಮಾಡಾಯಿತು. ಸೊ ಇದು ನಮ್ಮ second property. How life growth ಹೇಗಿದೆ, ನಮ್ಮ ಲೈಫ್ ಗ್ರೋತು ಏನು, ಏನೇನು ಮಾಡಿದ್ವಿ ಇದಕ್ಕೋಸ್ಕರ ಅಂತ ಇದು it's all about. ನಾನು ನಿಮಗೆ ಆ ಸ್ಟೋರಿ ಟೆಲ್ಲಿಂಗ್ ಅಷ್ಟೇ, ಓಕೆ? ಸೊ ಎಲ್ಲೋ ಹೋಗ್ಬಿಟ್ಟು ಇವಾಗ ನೆಲಮಂಗ್ಲದಿಂದ ಸೊಂಡೆಕೊಪ್ಪ ಆ ಕಡೆ ಈ ಕಡೆ ಹೋದರೆ ನಿಮಗೆ ಎಂಬತ್ತು ಸಾವಿರ ರೂಪಾಯಿ ಕೊಟ್ಟರೆ ಸೈಟ್ ರಿಜಿಸ್ಟ್ರೇಷನ್ ಆಗುತ್ತೆ. ಸೊ ಆ ಥರ ತೊಗೊಳ್ಳೋದಾಗಿದ್ದರೆ ಎಷ್ಟೊತ್ತಿಗೆ ಒಂದು ಹತ್ತು ಹದಿನೈದು ಸೈಟ್ ಇರ್ತಿತ್ತು ನನ್ನ ಹೆಸರು ಮತ್ತು ಸೋಮು ಹೆಸರಲ್ಲಿ, ಓಕೆನಾ? ಅದಲ್ಲ, ನೀವು ಎಲ್ಲಿ ಪ್ರಾಪರ್ಟಿ ಮಾಡಿರಿ, ನೀವು ಎಲ್ಲೇ ತೊಗೊಳ್ಳಿ, that's your life. ನೀವು ಏನಾದರೂ ಮಾಡಿ, ಅದಕ್ಕೂ ನನಗೂ ಸಂಬಂಧ ಇಲ್ಲದೆ ಇರೋ ವಿಷಯ. ನಾನು ನನ್ನ ಸ್ಟೋರಿನ ಹೇಳುವಾಗ ನೀವು ನನಗೆ ಕಂಪೇರ್ ಮಾಡ್ಕೋಬೇಡಿ, ಓಕೆನಾ? ಸೊ ನಿಮ್ಮಿಬ್ರಿಗೆ ನಾನು ಏನು ಕೊಡ್ಬೋದು ಅಂದರೆ ಒಂದು ಎರಡು ಮೆಣಸಿನ್ಕಾಯಿ ಕೊಡ್ಬೋದು, ನಿಮ್ಗೆ ಎಲ್ಲಿ ಇಷ್ಟ ಬರುತ್ತೆ ಅಲ್ಲಿ ಇಟ್ಕೊಳ್ಳಿ ಅಂತ ಅಷ್ಟೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ನನ್ನ ಒಂದು ಕ್ಯಾರೆಕ್ಟರ್ ಹೇಗೆ ಅಂತ ಹೇಳಿದ್ರೆ, ಯಾರಾದರೂ ಆ ಥರ ಚಿಕ್ಕ ವಯಸ್ಸಲ್ಲಿ ಅಚೀವ್ ಮಾಡ್ತಾ ಇರ್ತಾರಲ್ಲ, ನಾನು ಅದನ್ನು ಆಳವಾಗಿ ತಿಳ್ಕೊಳ್ಳೋದಕ್ಕೆ ಟ್ರೈ ಟ್ರೈ ಮಾಡ್ತೀನಿ. ಹೇಗೆ ಮಾಡ್ತೀರಾ ನೀವು ಇದೆಲ್ಲ, ಹೇಗೆ ನಿಮ್ಮ ಸೇವಿಂಗ್ಸ್ ಟ್ರಿಕ್ ಹೆಂಗಿರುತ್ತೆ ಏನು ಅಂತ. ನಾನು ಈ ಥರ, ಈ ಇನ್ನು ಕೆಲವರು ಇನ್ನೊಂದು ಸೆಕೆ ಸೆಕೆಂಡ್ ಕ್ಯಾಟಗರಿ ಅಂದರೆ ಈ ಥರ ಯಾರಾದ್ರು ಮಾಡಿರೋದಕ್ಕೆ ಬರೀ ಕೊಂಕು ಮಾತಾಡೋದು, ಇದೇ ಕೆಲಸ ಅವ್ರದ್ದು.
ಸೊ ಯಾ ಇನ್ನೊಬ್ರ ಬಗ್ಗೆ ಜಲಸ್ ಪಡಬೇಡಿ, ಅವರ ಕೆಲಸಗಳನ್ನ ಡಿಗ್ರೇಡ್ ಮಾಡಬೇಡಿ. ಅವ್ರು ಏನು ಮಾಡ್ತಾರೋ ಅದಕ್ಕೆ ಅಪ್ರಿಸಿಯೇಷನ್ ಕೊಡಿ. ನಾಳೆ ದೇವ್ರು ನಿಮಗೆ ಇನ್ನೊಂದು ವೇಯಲ್ಲಿ ನಿಮಗೆ ಏನೋ ಒಂದು ಒಳ್ಳೇದು ಮಾಡ್ತಾನೆ ನಿಜವಾಗ್ಲೂ, ಓಕೆನಾ? ನಾನು ನಡೆದು ಬಂದಿರೋ ಹಾದಿಗೆ ಇದು ನನ್ನ ಹ್ಯೂಜ್, ನನ್ನ ನನ್ನ ಊಹೆನ ಮಾಡ್ಕೊಳ್ಳೋಕ್ಕಾಗಲ್ಲ ಅಂಥ ಒಂದು ಅಚೀವ್ಮೆಂಟ್ ಅಂತ ನನಗೆ ನಾನು ಹೇಳ್ಕೊಟ್ಟಿನಿ. ಆ್ಯಂಡ್ ಅದಕ್ಕೆ ಯಾರೂ ಕಾಮೆಂಟ್ ಹಾಕೋದಕ್ಕೆ ಆಗೋದೂ ಇಲ್ಲ, ಓಕೆನಾ? ಸೊ ಅಷ್ಟೇ. ಅದು ನಿಮಗೆ ನಾನು ಹೇಳ್ತಿರೋದು ರೂಡ್ ಅನ್ನಿಸ್ಬೋದು, ಬಟ್ ನಿಮ್ಮಿಬ್ರಿಗೆ ಅಷ್ಟೇ ಹೇಳ್ತಿರೋದು, ಬೇರೆ ಯಾರಿಗೂ ಅಲ್ಲ. ಭಾರತಿ ಆ್ಯಂಡ್ ಡಾನ್ ಲಿಯೋನೋ ಸನ್ನಿ ಲಿಯೋನೋ ನಂಗೆ ಗೊತ್ತಿಲ್ಲ, ನಿಮ್ಮಿಬ್ರಿಗಷ್ಟೇ ಹೇಳ್ತಿರೋದು. ಆ್ಯಂಡ್ ಬೇರೆ ಎಲ್ಲರೂ ನನಗೆ ಯಾರ್ಯಾರು ವಿಶ್ ಮಾಡಿದ್ರಿ, thank you thank you thank you so much. I love you all. ತುಂಬ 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 ಖುಷಿ ಆಯಿತು ನೀವೆಲ್ಲ ನಂಗೆ ವಿಶ್ ಮಾಡಿದ್ದು. ಎಲ್ಲರ ಕಾಮೆಂಟು ಓದಿದ್ದೀನಿ, ಎಲ್ಲರ ಕಾಮೆಂಟು ನಾನು ಸೋಮುಗೂ ತೋರಿಸಿದ್ದೀನಿ. You also like that. ತುಂಬ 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 ಖುಷಿಪಟ್ಟರು ನೀವೆಲ್ಲ ವಿಶ್ ಮಾಡಿದ್ದು, ಕಂಗ್ರ್ಯಾಚುಲೇಟ್ ಮಾಡಿದ್ದು. Thanks a lot. So ಬನ್ನಿ, ಇವತ್ತು ಅಮ್ಮಂಗೆ ಮತ್ತು ಪ್ರಿಯಾ ಎಲ್ಲರನ್ನೂ ಕರ್ಕೊಂಡೋಗಿ ಇನ್ನೊಂದು ಸರಿ ಸೈಟ್ ನೋಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ನಾನಿಲ್ಲಿ ನಿಮಗೆ ತೋರಿಸ್ತೀನಿ ಎಲ್ಲಿ ನಾವು ತೊಗೊಂಡಿರೋದಂತ. ಫೈನಲಿ ಬಂದ್ವಿ ನೋಡಿ ನಮ್ಮ ಸೈಟ್ ಹತ್ರ.
ಈ ರೋಡಲ್ಲಿ ಆಲ್ಮೋಸ್ಟ್ ಎಲ್ಲ ಸೈಟು ಫಿಲ್ ಆಗಿದೆ, ಎಲ್ಲರೂ ಕಾಂಪೌಂಡ್ ಹಾಕ್ಕೊಂಡಿದ್ದಾರೆ. ನಾವು ಇನ್ನೂ ಹಾಕ್ಸಿಲ್ಲ, ಹಾಕಿಸ್ಬೇಕು. ಇವಾಗಷ್ಟೇ ತೊಗೊಂಡಿರೋದಲ್ವ, ಇದಾದಮೇಲೆ ಎಲ್ಲ ಒಂದೊಂದೇ ಮಾಡಬೇಕು. But government B D A ಕಡೆಯಿಂದ ಬಂದುಬಿಟ್ಟು ಅಲ್ಲಿ ಕಲ್ಕುಚ್ಚ ಹಾಕಿದರು ಫಸ್ಟೇ. ಅಂದರೆ ನಾವು ಯಾವಾಗ ಇಲ್ಲಿ ಫೈನಲೈಸ್ ಆಯ್ತಲ್ವ, ಆವಾಗ ಬಂದು ಕಲ್ಕುಚ್ಚ ಹಾಕಿದರು, ಮೆಷರ್ಮೆಂಟ್ ಎಲ್ಲ ಮಾಡಿಬಿಟ್ಟು. ನಾವಿವಾಗ ಅದಕ್ಕೆ ಕಾಂಪೌಂಡನ್ನ ಹಾಕಿಸ್ಕೋಬೇಕು. ಆಲ್ರೆಡಿ ಇಲ್ಲಿ ಬೋರ್ ಕೂಡ ತೆಗ್ಸಾಗಿದೆ, ನೀವು ಇಲ್ಲಿ ನೋಡ್ಬೋದು, ಬೋರ್ ಕೂಡ ತೆಗ್ಸಾಗಿದೆ. ಇನ್ನು ಜಸ್ಟು ಏನಂದರೆ ನೀವು ರೆಡಿ ಟು ಮೂವ್ ಅನ್ನೋ ಥರ ಮನೆ ಬೇಕಾದ್ರೂ ಕಟ್ಕೊಂಡು ಬಿಡ್ಬೋದು ನೀವಿಲ್ಲಿ, ಅಷ್ಟು ಚೆನ್ನಾಗಿದೆ ಇದು ಪ್ಲೇಸು. ನಾನು ಲಾಸ್ಟ್ ವೀಡಿಯೋದಲ್ಲಿ ಎಲ್ಲೂ ತೋರಿಸಿಲ್ಲ, ಇದು ಇದರಲ್ಲಿ ತೋರಿಸಿದ್ದೀನಿ. ಇದು ನಮ್ಮ ಬಿ ಡಿ ಎ ಪ್ರಾಪರ್ಟಿ, ಓಕೆನಾ? ಸೊ ನೀವು ಇದ್ರ ಪ್ರೈಸ್ನ ನನ್ನ ಹತ್ರ ಕೇಳೇ ಕೇಳ್ತೀರಾ, ಹಂಡ್ರೆಡ್ ಪರ್ಸೆಂಟ್ ನನಗೆ ಗೊತ್ತು. ಆ ಥರ ಡೀಟೇಲ್ಸ್ ಏನಾದರೂ ನಿಮಗೆ ಬೇಕು ಅಂತ ಹೇಳಿದರೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಕೂತ್ಕೊಂಡು ಅದ್ರ ಬಗ್ಗೆನೇ ನಿಮಗೆ ಹೇಳ್ತೀನಿ. ಅಂದರೆ ಏನೇನು ರಿಲೇಟೆಡ್ ನಿಮ್ಗೆ ಏನೇನು ಕ್ವೆಶನ್ಸ್ ಇದೆ ನಿಮ್ಮ ಮೈಂಡಲ್ಲಿ ಅದನ್ನು ನನಗೆ ಇದರಲ್ಲಿ ಹಾಕಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅದೆಲ್ಲ ಕ್ಲಿಯರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಅಂದರೆ ನೀವು ಇದು ತೊಗೊಳ್ಳೋದಕ್ಕೆ ಒಂದು ಬಿ ಡಿ ಎ ಪ್ರಾಪರ್ಟಿ ತೊಗೊಳ್ಳೋದಕ್ಕೆ ಎಷ್ಟು ಖರ್ಚಾಗೋಗಬಹುದು, ರಿಜಿಸ್ಟ್ರೇಷನ್ ಕಾಸ್ಟ್ ಆಗಿರ್ಬೋದು, ಇನ್ನು ಮಿಕ್ಕಿದೆಲ್ಲ ನಿಮ್ಗೆ ಎಷ್ಟು ಬರ್ಬೋದು ಏನು ಅಂತೆಲ್ಲ ನಾನು ನಿಮಗೆ ಡೀಟೇಲಾಗಿ ಹೇಳ್ತೀನಿ ಒಂದು ವೀಡಿಯೋದಲ್ಲಿ. ನಾವು ಮನೆ ತೊಗೋಬೇಕಾದ್ರೆ ಒಂದು ವೀಡಿಯೋ ಮಾಡಿದ್ನಲ್ಲ, ಆ ಥರ ಒಂದು ವೀಡಿಯೋ ಮಾಡಿ ಹೇಳ್ತೀನಿ. ಸೊ that ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ, ಎಲ್ಲ ಒಂದೇ ವೀಡಿಯೋದಲ್ಲಿ ಸಿಕ್ಬಿಡತ್ತೆ ಇನ್ಫಾರ್ಮೇಷನ್, ಓಕೆನಾ? ಸದ್ಯಕ್ಕೆ ಇದು ನಮ್ಮ ಸೈಟ್, ನೀವು ನೋಡ್ಬೋದು. ತುಂಬ ದಿವಸದಿಂದ ವೆಯ್ಟ್ ಮಾಡ್ತಾಯಿದ್ರಿ. ರೀಸೆಂಟಾಗಿ ಇದ್ರದ್ದು ಬೋರ್ ಕೂಡ ತೆಗ್ಸಿರೋದು. ನೀವು ಇಲ್ಲಿ ನೋಡಿದ್ರೆ ಅದ್ರದ್ದು ಮಣ್ಣೆಲ್ಲ ಅಲ್ಲೇ ಬಿದ್ದಿದೆ. ತುಂಬ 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 ಚೆನ್ನಾಗೆ ನೀರು ಕೂಡ ಬಂದಿದೆ, ಏನು ತೊಂದರೆ ಇಲ್ಲ. ಆಮೇಲೆ ಈ ಒಂದು ಪ್ರಾಪರ್ಟಿಗೆ ಫಾರ್ಟಿ ಫೀಟ್ ರೋಡ್ ಇದೆ, ಓಕೆನಾ? ಯೂಶ್ವಲಿ ತರ್ಟಿ ಫಾರ್ಟಿ ಸೈಟಿಗೆ ತರ್ಟಿ ಫೀಟ್ ರೋಡ್ ಬರುತ್ತೆ, forty feet road very rare case. So ನಮ್ಮದಕ್ಕೆ ಸಿಕ್ಸ್ಟಿ ಫಾರ್ಟಿಗೆ ಬರುತ್ತಲ್ಲ ರೋಡು, ಆ ರೋಡು ಇದಕ್ಕೆ ಬಂದಿದೆ. ಸೊ ತುಂಬ ಚೆನ್ನಾಗಿದೆ. ಸೋಮುಗೆ ಹೆಂಗೆ ಅಂದರೆ is very particular, road ತುಂಬ ಚೆನ್ನಾಗಿರಬೇಕು, ಆಮೇಲೆ ಸುತ್ತಮುತ್ತ ಅಫೀಷಿಯಲಾಗಿರಬೇಕು ಅಂತ ಅವ್ರು ಎಕ್ಸ್ಪೆಕ್ಟ್ ಮಾಡೋದು. Because ಅವ್ರು ಮುಂಚೆ ಎಲ್ಲ ಇದ್ದಿದ್ದು ಬಸವನಗುಡಿ ಮತ್ತು ಕತ್ರಿಗುಪ್ಪೆ ಆ ಥರ ಏರಿಯಾದಲ್ಲಿ ಇದ್ದಿದ್ದು ನಾವೆಲ್ಲ ಅಲ್ವಾ. ಸೊ ನಮಗೆ ಏರಿಯಾ ವೆರಿ ವೆರಿ ಇಂಪಾರ್ಟೆಂಟ್. ನಮಗೆ ಸುಮ್ಮನೆ ಎಂತೆಂಥದ್ದು ಏರಿಯಾಗಳಿಗೆ ಹೋಗಲ್ಲ ನಾವು, ನಾವಿಬ್ಬರೂ ಅಷ್ಟೇ. ಅಕ್ಕಪಕ್ಕ ಕಿರಿಕ್ ಮಾಡೋ ಪಾರ್ಟಿಗಳೆಲ್ಲ ಇರಬಾರ್ದು, ಆ ಥರನೇ ನಾವು ಇಷ್ಟಪಡೋದು. ಸೈಲೆಂಟಾಗಿರಬೇಕು, ಒಂದು ಸ್ವಲ್ಪ ಕಮರ್ಷಿಯಲ್ಲಿಗೆ ಸ್ವಲ್ಪ ದೂರ ಇರಬೇಕು, ನಾವು ಆ ಥರನೇ ಇಷ್ಟಪಡ್ತೀವಿ. ಸುಮ್ಮನೆ ಎಲ್ಲೋ ಹೋಗೋದು, ಏನೋ ಕಮ್ಮಿ ಸಿಕ್ತು ಅಂತ ಬೈ ಮಾಡಿಬಿಡೋದು, ಹ್ಞೂ ಆ ಥರದ್ದು ಆಗೋದೇ ಇಲ್ಲ, ನನಗೂ ಆಗಲ್ಲ, ಸೋಮುಗೂ ಆಗಲ್ಲ. ನಾವು ಅದಕ್ಕೇ ಎಷ್ಟು ಕಾಸ್ಟ್ಲಿ ಆದರೂ ಪರವಾಗಿಲ್ಲ, ನಾವು ಬಿ ಡಿ ಎನೇ ತೊಗೋಬೇಕು ಅಂತ ಹೇಳ್ಬಿಟ್ಟು ನಾವು ಬಿ ಡಿ ಎ ತೊಗೊಂಡಿರೋದು. ಮತ್ತು ಇನ್ನೊಂದು ಡಾಕ್ಯುಮೆಂಟ್ ವೈಸ್ ನೋಡೋಕ್ಕೋದ್ರೆ ಬಿ ಡಿ ಎ ಪರ್ಫೆಕ್ಟಾಗಿರುತ್ತೆ. ಆಕ್ಷನಲ್ಲಿ ಬರುತ್ತೆ ಫಸ್ಟು. ಆಕ್ಷನಲ್ಲಿ ಬಂದಾಗ ಯಾರೋ ಒಬ್ಬರು ದುಡ್ಡಿರೋ ಅಂಥ ಒಂದು ರಿಚ್ ಪರ್ಸನ್ ಅದನ್ನು ಬೈ ಮಾಡ್ತಾರೆ, ಆದ್ದರಿಂದ ನೆಕ್ಸ್ಟು ನಮಗೆ ಬರುತ್ತೆ. ನಾವು ಯಾರು ಅವ್ರ ಹತ್ರ ಬೈ ಮಾಡ್ತೀವಿ ಅಷ್ಟೇ. ಇದಕ್ಕೂ ಅಷ್ಟೇ ಹಂಗೆ ಆಗಿರೋದು. ಫಸ್ಟ್ ಆಕ್ಷನಲ್ಲಿ ಒಬ್ಬರು ತೊಗೊಂಡಿದ್ದಾರೆ, ಅದಾದಮೇಲೆ ಒಬ್ಬರು, ಅದ್ರ ನೆಕ್ಸ್ಟ್ ನಾವೇನೆ, ಆ ಥರ. ಅದೇ ನಿಮಗೆ ಬಿ ಬಿ ಖಾತಾ ಎ ಖಾತಾ ಆ ಥರ ಬರಲ್ಲ, ಅದು ಸಿಕ್ಕಾಪಟ್ಟೆ ಡಾಕ್ಯುಮೆಂಟೇಷನ್ ಜಾಸ್ತಿ ಇರುತ್ತೆ. ಆ್ಯನ್ಸೆಸ್ಟರ್ ಪ್ರಾಪರ್ಟಿ ಆಗಿರುತ್ತಲ್ವ, ಸೊ ಅವ್ರು ಯಾರ್ದೋ ಅವ್ರ ಅವ್ರಿಗೆ ಎಷ್ಟೊಂದು ಹತ್ತು ಜನ ಮಕ್ಕಳಿದ್ರೆ ಅವ್ರಷ್ಟು ಜನನೂ ಕರೆಸ್ಬೇಕು ಸೈನಿಗೆ, ಅವ್ರಿಗೊಂದು ಮೊಮ್ಮಕ್ಕಳಿದ್ರೆ ಅವ್ರನ್ನೂ ಕರೆಸ್ಬೇಕು, ಅವರು ಮೈನರ ಮೇಜರ ಅದೆಲ್ಲ ನೋಡ್ಕೋಬೇಕು. ತುಂಬ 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 ತಲೆ ಬಿಸಿ ಕೊಡೋವಂಥ ಇದು ಅದು. ನಾವು ಒಂದು ಪ್ರಾಪರ್ಟಿ ನೋಡಿದ್ವಿ ಏಕಾತದು, ಡೆಫಿನೆಟ್ಲಿ ಆ ಡಾಕ್ಯುಮೆಂಟ್ಸ್ ಹೊಂದಿಸೋಷ್ಟ್ರಲ್ಲಿ ನಮಗೆ ತಲೆನೇ ಕೆಟ್ಟೋಯ್ತು. ಆಮೇಲೆ ಬೇಡವೇ ಬೇಡ ಅಂತ ಹೇಳಿದ್ವಿ. ಆಮೇಲೆ ನಮ್ಮ ಲಾಯರು ಅಷ್ಟೊಂದು ಪ್ರಿಫರ್ ಮಾಡಲಿಲ್ಲ, ಬೇಡ ನೀವು ಹೋದರೆ ಬಿ ಡಿ ಎಗೆ ಹೋಗಿ ಅಂತಲೇ ಅವರು ಹೇಳಿದ್ರು. ಹಾಗಾಗಿ ಇನ್ನೇನಕ್ಕೆ ಮತ್ತೆ ರಿಸ್ಕೆಲ್ಲ ಬೇಡವೇ ಬೇಡಪ್ಪ ಅಂತ ಹೇಳ್ಬಿಟ್ಟು ನಾವು ಬಿ ಡಿ ಎನೇ ಬೈ ಮಾಡಿದ್ದು. ನಿಮಗೆ ಹೇಳ್ತೀನಿ ಈ ಖಾತಾಗಳೆಲ್ಲ ಹೇಗೆ ಹೇಗಿರುತ್ತೆ, ಏನೇನು ಮೋಸ ನಡಿಬೋದು ಇದರಲ್ಲಿ ಅಂತ ನೆಕ್ಸ್ಟು ನಾನು ಆ ವಿಡಿಯೋ ಅದೇ ನೀವು ಕಮೆಂಟ್ ಹಾಕಿ, ಏನೇನೆಲ್ಲ ನೀವು ಇದು ಮಾಡಬೇಕು ಅದೆಲ್ಲ ಕಮೆಂಟ್ ಹಾಕಿ, ನಾನು ಡೆಫಿನೆಟ್ಲಿ ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಎಲ್ಲ ಕ್ಲಿಯರ್ ಮಾಡ್ತೀನಿ. ಓಕೆ, ನಮ್ಮಮ್ಮ ಎಲ್ಲ ತಾಳೆ ಹಾಕ್ತವ್ರೆ ಏನೇನಿದೆ ಅಂತ.
ಕಾಂಪೌಂಡ್ ಆದಮೇಲೆ ಒಳಗಡೆ ಏನಾದರೂ ನಿಮ್ಗೆ ಇಷ್ಟ ಇದ್ದರೆ ಒಂದು ಹೂವಿನ ಗಿಡ ಹಾಕೋಬೋದು, ಇಲ್ಲಾಂದರೆ ಅದೇ ಹೂವು ಬೆಳ್ಕೊಳ್ಳುತ್ತೆ. ಇಲ್ಲ ಇಲ್ಲ ಹಾಂ ಹಾಂ.
ಇಲ್ಲ ಇಲ್ಲ.
ಏ ಪಾಪು ಬಾಯ್ಲಿ ಈ ಕಡೆ, ನಿಧಾನ ಪಾಪು.
ಇಷ್ಟು ಸುತ್ತಲೂ ಜಾಗ ಬಿಟ್ಬಿಟ್ರಿ.
ಅಯ್ಯೋ ಅಕ್ಕ ಉಷಮ್ಮ ಅಂತೇಳಿ ಕುತ್ಕೋತಿದ್ದಾಳೆ.
ಉಷಮ್ಮ ಅಂತ ಕುತ್ಕೊಂಡ್ಲಂತೆ. ಉಷಮ್ಮ ಹತ್ರ ಹತ್ರ ಬಂದ್ಬಿಟ್ಟು ಮಾಡು.
ನನ್ನ ಮಗಳಂತೂ ಫನ್ನಿಯೆಸ್ಟ್ ಬೇಬಿ ನಿಜವಾಗ್ಲೂ ಅವಳು. ನಮ್ಮಮ್ಮ ಇವಾಗ ಮೆಟ್ಲತ್ಬೇಕಾರಲ್ಲ ಶಪ್ಪ ಶಮ್ಮ ಅಂತ ಅಂದ್ಕೊಂಡು ಮೆಟ್ಲತ್ತಾರಲ್ವ, ಆಮೇಲೆ ಕುತ್ಕೋಬೇಕಾರೆಲ್ಲ ಕಾಲು ನೋವಾದಾಗ ಹಂಗೆ ಅಂತಾರಲ್ಲ, ಅವಳು ಅದನ್ನೇ ಪ್ರಾಕ್ಟೀಸ್ ಮಾಡ್ಕೊಂಡು ಕುತ್ಕೋಬೇಕಾರೆ ಉಷಮ್ಮ ಅಂದ್ಬಿಟ್ಟು ಕುತ್ಕೋತಾಳೆ. ಸೊ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ ಅವಳನ್ನು ನೋಡಿದ್ರೆ.
ಬೀಳ್ತೀಯ ಚಿನ್ನ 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 ಬೀಳ್ತೀಯ ಚಿನ್ನು.
ಸೊಬಗೆ ಮೈ ತುಂಬಿದೆ. So this is our space. ಮನೆ ಯಾವಾಗ ಕಟ್ತೀವೋ ಗೊತ್ತಿಲ್ಲ, ಬಟ್ ಸೈಟ್ ಅಂತೂ ನಮ್ದಾಯ್ತಲ್ಲ, we are so happy. ನಾವು ನಾನಂತೂ ಕಟ್ಸಿದ್ರೆ ಫುಲ್ ವೆಂಟಿಲೇಷನ್ನು.
ಹಾ, ಕಿಟಕಿ ಅಷ್ಟು ಅಗಲ ಇರ್ಬೇಕು.
ಈತ ಇವರು ಮಾಡ್ಸ್ಯಾರ, ಚೆನ್ನಾಗಿ ಮಾಡ್ಸ್ಯಾರ ಆ್ಯಕ್ಚುಲಿ.
ಆಮೇಲೆ ಕಾಲಿಗೆ ಹೋಗ್ಬಿಡ್ತಲ್ಲ ಅದಕ್ಕೆ.
ಆಗಲ್ಲ.
ಹಾ, ಅಲ್ಲಿ ಒದ್ರಣ ಬಿಡು, ಬಾ ಬಾ.
ಹೋದ್ರನ ಬಿಡು, ಹೋದ್ರನ ಬಿಡಪ್ಪ, ಹೋದ್ರನ ಬಿಡು, ಹ್ಞೂ ಹೋದ್ರನ ಹೋದ್ರನ ಬಿಡಪ್ಪ. ಹ್ಞೂ ಹೋಯ್ತು ಹೋಯ್ತು. ಹ್ಞೂ ಎಲ್ಲ ಕಕ್ಕ ಆಯ್ತಾ?
ಸೀ ಅಂತ
ಕಕ್ಕ ಆಗ್ಬಿಡ್ತು.
ತೋರ್ಸು, ಒಳ್ಳೆ ತೋರ್ಸು.
ಹ್ಞೂ ಹ್ಞೂ
ಏನಾಯ್ತು ಏನಾಯ್ತು? What happen what happen?
ಹೋಯ್ತು ಹೋಯ್ತು ಬಿಡು, ಶುರು ಆಯ್ತು.
ನೀನ್ ಮಾಡತ್ತೀರ ಪಾಪು?
ಹೋಯ್ತು ಹೋಯ್ತು ಬಿಡು,
ಪಾಪು ನೀನ್ ಮಾಡು, ಪಾಪ ಮಾಡ್ದಂಗೆ.
ಅವಳಿಗೂ ಬರುತ್ತೆ.
ಹೋಯ್ತು ಬಿಡಪ್ಪ. ಅಯ್ಯೋ ಅಯ್ಯೋ.
ಇದೇ ಇಲ್ಲಿ ಎಷ್ಟೊಂದು ಮನೆಗಳು ಬಂದ್ಬಿಟ್ಟಿದಾವಲ್ಲ ಆಲ್ರೆಡಿ.
ಹ್ಞೂ
ಕೊಳೆ ಆಗಿದೆ ಮಾ ಕಾಲು ಅಂತ.
ಹಾ,
ಹ್ಞೂ ಕೊಳೆ ಆಗಿದೆಯಂತೆ.
ಬೇಕಾ ನೀರು? ತಗೋ.
ಎತ್ತರದಲ್ಲಿದೆ, ಚೆನ್ನಾಗಿದೆ ಜಾಗ ಜಾಗ ಓ ಎತ್ತರದಲ್ಲಿದೆ.
ಹಾ, ಚೆನ್ನಾಗಿದ್ಯಾ? ಇಲ್ಲಿ ಹೇಳು ಕ್ಯಾಮ್ರಾಗೆ ಕರೆಕ್ಟಾಗೆ.
ಹ್ಞೂ ಚೆನ್ನಾಗಿದೆ, ಸೂಪರ್ ಆಗಿದೆ.
ನಮ್ಮಮ್ಮಂಗೂ ತುಂಬ ಇಷ್ಟ ಆಗ್ಬಿಡ್ತು ಜಾಗ. ಒಂದು ಕಾಂಪೌಂಡ್ ಹಾಕಿ ಒಂದಿಷ್ಟು ಗಿಡ ಕೊಟ್ಬಿಡೆ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ತಾಯಿದ್ರು ನಮ್ಮಮ್ಮ. ಮತ್ತು ಸುತ್ತಮುತ್ತ ಏನೇನಿದೆ ಅಂತೆಲ್ಲ ನೋಡ್ತಾಯಿದ್ರು ನಮ್ಮಮ್ಮ. ನೋಡೋದೇ ಗಿಡಗಳು ಯಾವ್ದ್ಯಾವುದು ಬೇಡದೇ ಇರೋ ಗಿಡ ಬೆಳೆದಿದೆ, ಹುತ್ತ ಗಿತ್ತ ಬೆಳೀತಿದ್ಯಾ ಅದೆಲ್ಲ ಚೆಕ್ ಮಾಡ್ತಾಯಿದ್ರು ನಮ್ಮಮ್ಮ.
ಇಲ್ಲಿ ಈ ಪಾಯಿಂಟ್ವರೆಗೂ ಬರ್ತೈತೆ.
ಬಂದು ನೋಡ್ಕೊತಾ ಇರ್ಬೇಕು ನೋಡು, ಆ ಹುತ್ತದ ಕೂಡ ಆ ಥರ ಬರಕ್ ಬಿಡಬಾರ್ದು. ಅದು ಹಂಗೆ ಒಂದಕ್ಕೊಂದು ಒಂದಕ್ಕೊಂದು ಬೆಳೆದಿರ್ತವೆ.
ಏ ಹುತ್ತದ ಗುಡ ಅಲ್ಲ ಬಿಡಮ್ಮ ಅದು.
ಏ ದೊಡ್ಡ ನೋಡಿ ತೆಗ್ದಾಕಿದ್ನಲ್ಲ ಈಗ ನಾನು ಎಲ್ಲ ಹಂಗೆ ನಾನು.
ಹ್ಮ್
ಹೋಗೋಣ.
ಹ್ಮ್ ಸರಿ, ಚಲೋ.
ಓಕೆ, ನಮ್ಮ ಸೈಟ್ ನೋಡಿದ್ದಾಯ್ತು, ಹೋಗ್ತಿದ್ದೀವಿ.
ಗಿಡ ಇದೆ, ಹುಣಸೆ ಗಿಡ ಇದೆ. ಫಸ್ಟು ಬುಡ ಸಮೇತ ತೆಗ್ದಾಕ್ಬೇಕು, ಮರ ಬಿಡ್ತದ ಆಮೇಲೆ ಹುಣಸೆ ಮರ.
ಹುಣಸೆ ಮರ ಇಲ್ಲ ಇಲ್ಲ, ಅದೆಲ್ಲ ಕಟ್ ಮಾಡಿಬಿಡ್ತಾರೆ.
ಹ್ಞೂ ಹುಣಸೆ ಮರ ಮನೆ ಮುಂದೆ ಇರ್ಕೂಡ್ದು, ಫಸ್ಟ್ ತೆಗ್ದಾಕ್ಬೇಕು ಅದನ್ನ.
ಹುಣಸೆ ಮರ ದೆವ್ವ ಬರುತ್ತಾ?
ಹ್ಞೂ ಮನೆ ಮುಂದೆ ಇರಂಗಿಲ್ಲ, ಮನೆ ಮೇಲೆ ನೆರಳು ಬೀಳಬಾರ್ದು ಅದ್ರದ್ದು.
ಇಲ್ಲ, ತೆಗಿತಾರೆ ಆ್ಯಕ್ಚುಲಿ ಅದೆಲ್ಲ ಕಟ್ ಮಾ ಮನೆ ಕಟ್ಟುವಾಗ ಇದೆಲ್ಲ ಏನೂ ಸಿಗಲ್ಲ ನಮಗೆ.
ಅದೇ ರೋಡ್ ತೆಗಿ.
ಇಲ್ಲಿಂದ ಅಲ್ಲಿವರೆಗೂ ಫುಲ್ ಸ್ಲೋಪ್ ಬರುತ್ತೆ ಅಲ್ಲ ಸುಮು?
ಹ್ಞೂ
ಹ್ಮ್ ಹೌದು
ಮನೆ ಕಟ್ಬೇಕಾದ್ರೆ ಇದೆಲ್ಲ ಏನು ಸಿಗಲ್ಲ.
ಇದು ಮೇನ್ ರೋಡು.
ಹಾಂ, ಇಲ್ಲಿ ಫುಲ್ಲು ಇಲ್ಲಿಂದ ಅಲ್ಲಿವರೆಗೂ ಎಲ್ಲ ಸೈಟ್ ಆಗೋಗ್ಬಿಟ್ಟಿದೆ,
ಹ್ಞೂ ಹ್ಞೂ
ಹೌದು.
ಯಾವುದು ಖಾಲಿ ಇಲ್ಲ. ಈ ಕಡೆ ಈ ಕಡೆನೂ ಅಷ್ಟೇ ಎಲ್ಲ ಆಗೋಗಿದೆ. ಕೆಲವೊಬ್ರು ಸೈಟ್ ಹಾಕಿದ್ದಾರೆ, ಎಲ್ಲ ಕಾಂಪೌಂಡ್ ಹಾಕಿದಾರೆ, ಕೆಲವೊಬ್ರು ಹಾಕಿಲ್ಲ ಅಷ್ಟೇ.
ಹ್ಞೂ
ಇವ್ರು ಯಾರೋ ಆಚಾರ್ಯ ಅಂತೆ, ಪುಟರ ಪುಟ್ಟಚಾರಿ ಅಂತೆ, ಪುಟ್ಟಚಾರಿ ಅಂತ ಅಂತ ಅವ್ರು.
ಕುಂಬಳ ಗಿಡ ನೋಡಿ ಏನು ಚೆನ್ನಾಗಿ ಬಂದೈತೆ
ದೊಡ್ಡ ರೋಡ್ ಸಿಕ್ತಲ್ಲ ನಮಗೆ.
ಹ್ಞೂ
ಹ್ಮ್
ನೋಡು ಕುಂಬಳ ಗಿಡ.
ಹ್ಞೂ ಅದ್ಯಾಕೆ
ಬೆಳಿಗ್ಗೆ ನಾವೇ ಕಿತ್ಕೋಬೋದು.
ಕನ್ಸ್ಟ್ರಕ್ಷನ್ ಒಂದು ಸ್ಟಾರ್ಟ್ ಮಾಡ್ಕೊಬಿಟ್ರೆ.
ಬೆಳೆದಿದ್ರು ಬೆಳೆದಿರುತ್ತೆ, ಒಳಗಡೆ ಗೊತ್ತಾಗಲ್ಲ.
ಇಲ್ಲ ಇಲ್ಲ, ಈಗ ಬಿಡಲ್ಲ ಇನ್ನು. ಈಗ ಹೂವು ನೋಡಲ್ಲ, ಈಗ ಹೂ ಬಿಟ್ಟೈತೆ,
ಕುಂಬಳು ಬಳ್ಳಿ.
ಹ್ಮ್
ನಾವೇ ಕಿತ್ಕೋಬೋದು, ಬರ್ತಾ ಇರ್ತೀವಲ್ಲ ಬಂದು.
ದೀಪಾ, ನಾವು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡೋಷ್ಟ್ರೊಳಗೆ ಇಲ್ಲೆಲ್ಲ ಮನೆಗಳು ಬಂದ್ಬಿಟ್ಟಿರುತ್ತೆ ಅನ್ಸುತ್ತೆ.
ಹ್ಞೂ ಹ್ಞೂ ಬಂದ್ಬಿಟ್ಟಿರುತ್ತೆ. ಹೌದು, ಅದು ಹಾಗೆ ಒಂದು ಶುರು ಆಗ್ಬಿಟ್ರೆ ಎಲ್ಲ ಇಮ್ಮಿಡಿಯೇಟಾಗಿ ಸ್ಟಾರ್ಟ್ ಮಾಡ್ತಾರೆ ಮಾಡೋದಕ್ಕೆ.
ಎಲ್ಲ ಹಂಗೆ ಇಮಿಡಿಯೇಟ್ ಸ್ಟಾರ್ಟ್ ಆಗ್ಬಿಡುತ್ತೆ. ಹೌದು.
ನಮ್ಮ ಲೇಔಟೆಲ್ಲ ಹಂಗೆ ಆಗಿದ್ದಲ್ಲ, ಅದೇ ಥರ.
ಹ್ಮ್
So you happy?
Very happy. Final ಎಷ್ಟು ದಿವಸ ಹುಡುಕಿ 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 ಫೈನಲಿ ಆಯ್ತಲ್ಲ, ತಗೊಂಡಿದ್ದು ಹುಡುಕಿ ತಗೊಂಡು ಆಯ್ತಲ್ಲ, that's good. Borewell ಇದೆ, ಕಾಂ ಕಾಂಪೌಂಡ್ ಹಾಕ್ಸಿ ಹೆಸ್ರು ಹಾಕ್ಸ್ಬಿಡ್ಬೇಕು ಫಸ್ಟು.
ಹೌದು, this site is belongs to
ಹಾಂ, ನಮ್ಮಿಬ್ಬರ ಹೆಸರು
<laughs> Deepa and Somashekar.
ಹೇಳಿದ್ದೀನಿ ನಾನು ಆಲ್ರೆಡಿ ಅವ್ರಿಗೆ, ಕಾಂಪೌಂಡ್ ಹಾಕೋಕ್ಕೆ ಬರ್ತಾರೆ
ಹ್ಞೂ ಹೌದು.
ಸೈಡಿಗೆ.
ನೀವೇನೇ ಹೇಳಿ, ಬಿ ಡಿ ಎ ಲೇಔಟ್ಗಳು ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ, ವೆಲ್ ಮೇಂಟೈನ್ಡು, ಎಲ್ಲ ವಾಕಿಂಗಿಗಾಗಲಿ ಪ್ರತಿಯೊಂದಕ್ಕೂ ಇರುತ್ತೆ. ಮತ್ತು ಸ್ವಲ್ಪ ಜನನೂ ಅಷ್ಟೇ ಹಾಗೆ ಅದೇ ಥರ ಬರ್ತಾರೆ. ಈ ಕಡೆ ಇವಾಗ ಬಿ ಎಸ್ ಕೆ ಸಿಕ್ಸ್ತ್ ಸ್ಟೇಜಲ್ಲಿ ಹೆಂಗೆ ಫೀಲ್ ಆಗ್ತಿದ್ದಾರೆ ಅಂದರೆ, ಜಯನಗರ ಜೆ ಪಿ ನಗರಲ್ಲಿ ಇರೋ ಇರೋರೆಲ್ಲ ಈ ಸೈಡ್ ಇವಾಗ ಪ್ರಾಪರ್ಟಿನ ಜಾಸ್ತಿ ತೊಗೋತಿದ್ದಾರೆ. ಹಾಗಾಗಿ ತುಂಬ ಜಾಸ್ತಿ ಆಗಿದೆ ಕಾಸ್ಟ್ ಎಲ್ಲ ಇಲ್ಲಿ ನೀವು ನೋಡೋದಾದರೆ. ನೋಡಿ, ನಮ್ಮ ಮನೆ ಹತ್ರ ಅಂದರೆ ಹತ್ರ ಅಂದರೆ ಒಂದು ಸ್ವಲ್ಪ ದೂರದಲ್ಲೇ ಒಂದು ಕೆರೆ ಇದೆ, ವಾಕಿಂಗ್ ಎಲ್ಲ ಏರಿಯಾ ಎಲ್ಲ ಮಾಡ್ತಿದ್ದಾರೆ, ಒಂದು ಟೆಂಪಲ್ ಇದೆ. ಸೂಪರಾಗಿದೆ ಏರಿಯಾ ಮಾತ್ರ, ಬೆಸ್ಟ್ ಬೆಸ್ಟ್ ಬೆಸ್ಟಾಗಿದೆ ಮಾತ್ರ. ದೊಡ್ಡ ದೊಡ್ಡ ರೋಡ್ಗಳು, ತುಂಬ ಒಳ್ಳೊಳ್ಳೆ ಕನ್ಸ್ಟ್ರಕ್ಷನ್ ಆಗಿದೆ ಮನೆಗಳು ಮಾತ್ರ. ಅಲ್ಲಿಂದ ಸೀದಾ ಹಾಗೆ ಒಂಚೂರು ಮುಂದೆ ಬಂದರೆ ಒಂದು ದ್ವಾರಕಾ ಹೋಟೆಲ್ ಸಿಗುತ್ತೆ. ಅಲ್ಲಿ ಎಲ್ಲ ಸೋಮು ಒಂದೇನಾದ್ರು ಗೋಬಿ ಗಿಬಿ ಎಲ್ಲ ತಿನ್ಕೊಂಡು ಹೋಗೋಣ ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದರು. ಪಾಪುಗೆ ಈ ಅವಳಿಗೆ ಈ ಥರ ಫೋನ್ ಕೊಡದೆ ಕೂರ್ಸೋಕೆ ಆಗೋದೇ ಇಲ್ಲ. ಅಂದರೆ ಅವಳ ಅಡಿಕ್ಷನ್ ಏನಿಲ್ಲ, ಯಾವುದೋ ಒಂದೊಂದು ಟೈಮಲ್ಲಿ ಅವಳು ಇದು ಮಾಡ್ತಾಳೆ ಅಷ್ಟೇ, ಕೇಳ್ತಾಳೆ. ಊಟ ಮಾಡೋ ಟೈಮಲ್ಲಿ ಕೊಡ್ತೀವಿ ಅಷ್ಟು ಬಿಟ್ಟರೆ ಇನ್ನು ಯಾವಾಗೂ ಏನು ಸುಮ್ಮನೆ ಸುಮ್ಮನೆ ಕೊಡಲ್ಲ ಪದೇ ಪದೇ. ಅವಳ ಪಾಡ್ಗಳು ತಟ್ಟೆ ಲೋಟ ಚೊಂಬು ಏನೇನು ಸಿಗುತ್ತೆ ಅದ್ರೊಳಗೆ ಆಟಾಡ್ಕೋತಾಳೆ. ಆಮೇಲೆ ಅವಳ್ದು ಆಟ ಸಾಮಾನುಗಳು ನಮ್ಮ ಮನೇಲಿ ಬೇಜಾನಾಗೋಗ್ಬಿಟ್ಟಿದೆ. ನನಗಂತೂ ಯಾವಾಗಪ್ಪ ಅದನ್ನೆಲ್ಲ ತಲುಪಿಸ್ತೀನಿ, ಯಾರಿಗಾರು ಕೊಟ್ಬಿಡೋಣ ಅನಿಸ್ತಾ ಇದೆ ನನಗೆ. ಅಷ್ಟೊಂದು ಥಿಂಗ್ಸು ಮೆಸ್ಸಪ್ ಆಗಿದೆ ಎಲ್ಲ. ಇವಾಗ ಜ್ಯೂಸ್, ಪಾಪಣಿಗೊಂದು juice without sugar without ice ಅದನ್ನು ಕೊಡ್ತಾಯಿದ್ದೆ. ಚೀಕು ಅವಳಿಗೆ ತುಂಬ ಇಷ್ಟ ಆಯ್ತು, ಚೀಕು ಜ್ಯೂಸ್ ಕುಡೀಲಿ ಅಂದ್ಬಿಟ್ಟು ಅವರಪ್ಪ ಟ್ರೈ ಮಾಡ್ತಾನೆ ಇದ್ದರು. ಬಟ್ ಅವಳಿಗೆ ಅದೇನೋ ಆ ಪೈಪಲ್ಲಿ ಕರೆಕ್ಟಾಗಿ ಬರ್ತಾ ಇರಲಿಲ್ಲ, ಮತ್ತು ಆ ಗ್ಲಾಸಲ್ಲೂ ಕುಡಿಯೋಕ್ಕೆ ಬರ್ತಾ ಇರಲಿಲ್ಲ. ಹಾಗಾಗಿ ಮತ್ತೆ ಹಾಗೆ ಬಂದ್ವಿ, ನಮ್ಮಮ್ಮ ಕುಡ್ಕೊಂಡ್ರು ಜ್ಯೂಸು. ಅಲ್ಲಿಂದ ಹಾಗೆ ಮತ್ತೆ ವಾಪಸ್ಸು ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ನೋಡಿ ನಾವು ಇರೋವಂಥ ಏರಿಯಾ ಎಷ್ಟು ಚೆನ್ನಾಗಿದೆ ನೋಡಿರಿ. ನನಗಂತೂ ಏರಿಯಾ ನೋಡೇ ಬಿದೋದೆ ನಾನು ಫಸ್ಟು. ಯಾಕಂದರೆ ನಮ್ಮ ಮನೆಯಿಂದ ತುಂಬ ಹತ್ತಿರ ಆಯಿತಾ, ಇದು ಏನು ಒಂದು ಒಂದು ಫೈವ್ ಮಿನಿಟ್ಸ್ ಡ್ರೈವ್ ಅಂತ ಅಂದ್ಕೊಳ್ಳಿ ಅಷ್ಟೇ. ಒಂದು ಫೈವ್ ಮಿನಿಟ್ಸ್ ಡ್ರೈವ್ ನಮ್ಮ ಮನೆ, ನಾವು ಇವಾಗ ಏನು ಪ್ರೆಸೆಂಟ್ ಇದ್ದೀವಲ್ಲ ನಮ್ಮ ಮನೆಯಿಂದ ಒಂದು ಫೈವ್ ಮಿನಿಟ್ಸ್ ಡ್ರೈವ್ ಅಷ್ಟೇ ಬ್ಯಾಕ್ ಸೈಡು. ಸೊ ಅಷ್ಟು ಚೆನ್ನಾಗಿದೆ ನನಗೆ, ಅದಕ್ಕೇ ಇದನ್ನೇ ಓಕೆ ಮಾಡಿದ್ದು ನಾವು. ಎಷ್ಟು ಸೈಟ್ಗಳನ್ನ ನೋಡಿದ್ವಿ, ಎಷ್ಟು ಜಾಗಗಳು ಯಪ್ಪ. ಎವ್ರಿ ವೀಕೆಂಡ್ ಬಂದರೆ ನಮ್ಮ ಗಾಡಿಗೆ ಪೆಟ್ರೋಲ್ ಹಾಕ್ಸಿ ಹಾಕ್ಸಿ ಸುಸ್ತಾಗ್ಬಿಡೋದು ನಾವು, ಅಷ್ಟೊಂದು ಖರ್ಚು ಮಾಡಿದ್ದೀವಿ ನಿಜವಾಗ್ಲೂ. ಇದು ಹುಡ್ಕೋಷ್ಟ್ರಲ್ಲಿ ತುಂಬ ದುಡ್ಡು ಖರ್ಚಾಗೋಗ್ಬಿಟ್ಟಿದೆ ನಮಗೆ. ಬಟ್ ಆಲ್ it's worth ಅಂತ ಅನ್ನಿಸ್ತು end of the day. So hope ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ನಾಳೆ ಇನ್ನೊಂದು ವ್ಲಾಗಲ್ಲಿ ನಾನು ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ tata and bye guys.